ಡಾಕ್ಟ್ರೇ, ನನ್ನ ಮಗುಗೆ ಭೇದಿ ಆಗ್ತಾ ಇದೆ, ಹಲ್ಲು ಬರ್ತಾ ಇದ್ದಾವೆ, ಅದಕ್ಕೆ ಇರ್ಬೋದಲ್ಲ ರೀ?
ಇಲ್ಲ, ಹಲ್ಲು ಬರೋದ್ರಿಂದಾಗಿ ಮಗುಗೆ ಜ್ವರ ಬರೋದು, ಭೇದಿ ಆಗೋದು ಆಗೋಲ್ಲ. ಮಗುಗೆ ಐದರಿಂದ ಏಳು ತಿಂಗಳು ಕಳೆದ ನಂತರ ಹಲ್ಲು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಹಲ್ಲು ಬರ್ತಿರುವಾಗ ಮಕ್ಕಳು ವಸಡು ಅಂದರೆ ಗಮ್ಸ್ ಉಬ್ಬಿಕೊಳ್ಳುತ್ತೆ. ಅದರಿಂದಾಗಿ ಮಗುಗೆ ಇರಿಟೇಷನ್ ಹಾಗೂ ಡಿಸ್ಕಂಫರ್ಟ್ ಇರುತ್ತೆ. ಈ ಒಂದು ಡಿಸ್ಕಂಫರ್ಟ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೋಸ್ಕರ ಮಕ್ಕಳು ಸಿಕ್ಕಿದ ವಸ್ತುನೆಲ್ಲ ಬಾಯಲ್ಲಿ ಇಟ್ಕೊಂಡು ಅಗಿತಾ ಇರ್ತಾರೆ, ಕಡಿತಾ ಇರ್ತಾರೆ. ಸೊ ಈ ಥರ ವಸ್ತುಗಳನ್ನು ಬಾಯಲ್ಲಿ ಇಟ್ಕೊಂಡಾಗ ಆ ವಸ್ತುವಿನ ಮೇಲೆ ಇರುವಂತಹ ಧೂಳು ಮಗು ಬಾಯಿಗೆ ಹೋಗಿ, ಹೊಟ್ಟೆಗೆ ಹೋಗಿ, ಅಲ್ಲಿ ಇನ್ಫೆಕ್ಷನ್ ಆಗಿ, ಅದರಿಂದಾಗಿ ಮತ್ತೆ ಜ್ವರ ಹಾಗೂ ಭೇದಿ ಆಗುತ್ತೆ. ಇದರಲ್ಲಿ ಹಲ್ಲಿನ ದೋಷ ಏನೂ ಇಲ್ಲ. ಆರು ತಿಂಗಳ ನಂತರ ಮಗುಗೆ ಮೇಲಿನ ಆಹಾರವನ್ನು ಸ್ಟಾರ್ಟ್ ಮಾಡ್ತೇವೆ. ಈ ಆಹಾರವನ್ನು ತಯಾರಿಸುವಾಗ ಅಥವಾ ತಿನ್ನಿಸುವಾಗ ಸ್ವಚ್ಛತೆ ಅಥವಾ ಹೈಜೀನ್ ಮೇಂಟೈನ್ ಮಾಡಲಿಲ್ಲ ಅಂತಂತಂದ್ರೆ ಅದರಿಂದಾಗಿ ಮಗುಗೆ ಇನ್ಫೆಕ್ಷನ್ ಆಗಿ ಅದರಿಂದ ಜ್ವರ ಬರೋದು, ಭೇದಿ ಆಗೋದು ಆಗುತ್ತೆ. ಇದರಲ್ಲಿ ಹಲ್ಲಿನ ದೋಷ ಏನೂ ಇಲ್ಲ. ಕಡೆಯದಾಗಿ, ಮಗು ತಾಯಿಯ ಗರ್ಭದಲ್ಲಿದ್ದಾಗ ತಾಯಿಯ ರಕ್ತದಲ್ಲಿರುವಂತಹ ಇಮ್ಯುನಿಟಿ ಮಾಲಿಕ್ಯೂಲ್ಸ್ ಅಂದರೆ ಇಮ್ಯುನೋಗ್ಲೋಬುಲಿನ್ಸ್ ಅಂತ ಹೇಳ್ತೀವಿ. ಇದು ತಾಯಿಯ ರಕ್ತದಿಂದ ಮಗುವಿನ ದೇಹಕ್ಕೆ ಟ್ರಾನ್ಸ್ಫರ್ ಆಗಿರುತ್ತೆ. ಈ ಒಂದು ಇಮ್ಯುನೋಗ್ಲೋಬುಲಿನ್ಸ್ ಮಗುನ ಸುಮಾರು ಇನ್ಫೆಕ್ಷನ್ಸ್ಗಳಿಂದ ಪ್ರೊಟೆಕ್ಟ್ ಮಾಡ್ತಾ ಇರುತ್ತೆ. ಆರು ತಿಂಗಳ ನಂತರ ಮಗುವಿನ ರಕ್ತದಲ್ಲಿ ಈ ಒಂದು ಇಮ್ಯುನೋಗ್ಲೋಬುಲಿನ್ಸ್ ಕ್ಷೀಣಿಸ್ತಾ ಹೋಗ್ತವೆ. ಹಾಗಾಗಿ ಮಗುಗೆ ಇನ್ಫೆಕ್ಷನ್ ಜಾಸ್ತಿ ಆಗೋದು, ಬೇದಿ, ಜ್ವರ, ನೆಗಡಿ, ಕೆಮ್ಮು ಬರೋದು ಜಾಸ್ತಿ ಆಗುತ್ತೆ. ಇದರಲ್ಲಿ ಹಲ್ಲಿನ ದೋಷ ಏನೂ ಇಲ್ಲ. ಸೊ ಹಲ್ಲಿನ ಪ್ರಾಬ್ಲಮ್ ಅಂತ ಹೇಳಿ ಮಗುವಿನ ರೋಗವನ್ನು ನಿರ್ಲಕ್ಷಿಸೋದು ಬೇಡ. ಹುಷಾರು.